ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ನಾಷ್ಟ ಮಾಡಂಬರ್ರಿ ಎಲ್ಲರೂ. ಅವಲಕ್ಕಿ ಮಾಡ್ಯಾರ ಇವತ್ತು. ನಮ್ಮ ಸ್ವಾಮಿ ಅವಲಕ್ಕಿ ಮಾಡ್ಯಾರ. ನಮ್ಮ ಮೊಮ್ಮಕ್ಳು ಇವತ್ತು ಸ್ವಲ್ಪ ಎದ್ದಾರ ನೋಡ್ರಿ. ನಿನ್ನೆ ಗುಳಿಗೆ ತಗೊಂಬಂದು ಕೊಟ್ಟಿನಿ ರಾತ್ರಿ. ಗುಳಿಗೆ ತಗೊಂಡು ಇವತ್ತು ಸ್ವಲ್ಪ ಆರಾಮಾಗಿ ಹೇಳ್ರಿ ಇವತ್ತು. ಎಲ್ಲ ಕಾರ್ಯಕ್ರಮ ಎಲ್ಲ ಮುಗ್ದಾವ್ರಿ ಇವತ್ತಿಗೆ. ಇವತ್ತು ಒಂದು ಸ್ವಲ್ಪ ಎದ್ದು ಕುಂತಾರ ನೋಡ್ರಿ ಇವತ್ತು. ನಾಷ್ಟ ಮಾಡಕ್ಕೆ ಎಲ್ಲರೂ ಬರ್ರಿ, ನಾಷ್ಟ ಮಾಡಂಬರ್ರಿ. ಅವಲಕ್ಕಿ ಮಾಡ್ಯಾರ ನೋಡ್ರಿ. ಸೌಮ್ಯನ ಮಾಡ್ಯಾರ ಇವತ್ತು. ಜ್ವರ, ನೆಗಡಿ, ಕೆಮ್ಮು ಎಲ್ಲವೂ ಕಲ್ತು ಬಿಟ್ಟಿದ್ರು ಅವು. ಎಲ್ಲವೂ ಕಲ್ತು ಮಕ್ಕೊಂಬಿಟ್ಟಿದ್ರು. ಜ್ವರ, ಭಯಂಕರ ಜ್ವರ ಬಂದ್ಬಿಟ್ಟಿದ್ರು ರಾತ್ರಿ. ಮತ್ತು ಗುಳಿಗೆ ಅವ್ನು ತೊಗೊಂಬಂದು ಕೊಟ್ಟೆ. ಸ್ವಲ್ಪ ಇವತ್ತು ಎದ್ದು ಕುಂತಾಳ್ರಿ ಇವತ್ತು.
ಚಹಾ ಕುಡ್ದೇನಲ್ಲ.
ಚಹಾ ಕುಡಿದ್ಲು. ಚಹಾ ಕುಡಿದು ಗುಳಿಗೆ ತಗೊಂಡ ಮತ್ತೆ ಮುಂಜಾನೆ. ಮತ್ತೆ ವಿಡಿಯೋ ಮಾಡ್ತಾಳೇನೋ ನೋಡ್ಬೇಕು. 2 ದಿನ ಹಂಗಾರೆ ಮಾಡಿದ್ರಿ.
ಏನಾರ ಅಡುಗೆ ಮಾಡಿದ್ರೆ ಮಾಡ್ತೀನಿ ತಗೋ.
ಏನೋ ಅಡುಗೆ ಮಾಡಿದ್ರೆ ಮಾಡು ವಿಡಿಯೋ. ನಾಳೆಗೆ ಒಂದು ಎರಡು ರೀಲ್ಸ್ ಮಾಡ್ತೀವಿ ರೀ. ಮಸ್ತ್ ಅದ್ರ ಮಸ್ತ್ ಅದ ನೀವು ನೋಡಿರಿ, ಸಪೋರ್ಟ್ ಮಾಡಿ ನಮಗೆ. ವಿಡಿಯೋ ನೋಡಿ. ನಾಷ್ಟ ಮಾಡೋಕೆ ಎಲ್ಲರೂ ಬರ್ರಿ. ಸಾಂಗ್ ಯಾವಾಗಪ್ಪ ಅಂದ್ರೆ ನಾಳೆ ಬರ್ತೀರಿ ಅದು. ನಾಳೆ ವಿಡಿಯೋ ನೋಡಿರಿ, ಗೊತ್ತಾಗತ್ತೆ ನಿಮ್ಗೆ. ನಾಳೆ ಬೆಳಿಗ್ಗೆ ಬರ್ತ ನೋಡ್ರಿ. ಎಲ್ಲರೂ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಭಾಳ ಮುಖ್ಯ ಐತೆ ನಮಗೆ.
ರೆಡಿ ಆಗತ್ತೀರಿ ಸೌಮ್ಯನರು.
ನೀವು ಸ್ವಲ್ಪ ನಾಷ್ಟ ಮಾಡಿಬಿಡಿ.
ಅಲ್ಪ ನಾನೀಗ ಈಗ ಆಗಲ್ಲ, ಈಗ ಹೋಗಾಗೆ ಇಲ್ಲ ಅದು. ಬಾಯಿ ಇಸ್ಸ ಕರಿಬೇವು.
ಉಗ್ರು ಅಂದ್ರೆ ಅದ್ರಾಗ ಮಾಡ್ಬೇಕು ಸ್ವಲ್ಪ.
ಬಾಯಿ ಇಸ್ಸ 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 ಆಗಾಕತ್ತೈತಿ. ಎಳ್ಳಾಕಿದ್ರೆ ಸಿಡಿಬೇಕು ನೋಡೋದಿಲ್ಲ. ನಿನ್ನ ರಾತ್ರಿ ಹಂಗಿದ್ದು ಜ್ವರ.
ಮೈಯಾಗ ಸುಸ್ತೈತಲ್ಲ, ಉಣ್ಣಕ್ಕೆ ಬೇಸಕ್ಕಿಲ್ಲ.
ಇದ್ದಕ್ಕಿದ್ದಂಗೆ ಬಂದು ನೋಡು, ಓದಿಲ್ಲ.
ಈಗೇನೋ ಸ್ವಲ್ಪ ತಡದ ಸ್ವಲ್ಪ ನೋಡಿ ನಾಷ್ಟ ಮಾಡು.
ಜ್ವರ, ನೆಗಡಿ, ಕೆಮ್ಮು.
ಹೊಸ ಕಲ್ತು ಬಿಟ್ಟವು.
ಚಳಿ, ತಂಡಿ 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 ಆಗಕತ್ತಿತ್ತು. ಇವತ್ತೊಂದು ತಟ್ಟು ಗುಣ. ಗುಳಿಗೆ ತಗೊಂಡಿಂದ.
ಜಂಪರ್ ಇಸ್ಕೊಂಬರ್ತೇನೆ.
ನಾಷ್ಟ ಮಾಡಿ ನೀವು.
ಜಂಪರ್ ಇಸ್ಕೊಂಬರ್ತೇನೆ. ಸಾಂಗ್ ಹಾಡು ಯಾವ್ದಂತ ಹೇಳ್ಬಿಡಲ್ಲ.
ಬೇಡ, ನಾಳೆ ಗೊತ್ತಾಗುತ್ತೆ ಅದು.
ಗೊತ್ತಾಗತ್ತ. ಅದಕ್ಕೆಲ್ಲ ರೆಡಿ ಮಾಡ್ಕೊಳಕತ್ತೀವಿ ರೀ ಫ್ರೆಂಡ್ಸ. ರೆಡಿ ಅಂತಂದ್ರೆ ಮತ್ತೆ ನೀವೇನೋ ತರ್ತಾರ, ಇದು ಮಾಡ್ತಾರೆ, ಇರ್ತಾಕೆಲ್ಲ ರೊಕ್ಕದ ಅನ್ಕೋಬೇಡ್ರಿ. ಮನ್ಯಾಗಿದ್ದಂಥವ ಸೀರೆ ಅವನ್ನೆಲ್ಲ ಉಟ್ಕೊಂಡು ಒಂದು ಜಂಪರ್ ಹೊಲ್ಯಕ್ಕೆ ಹಾಕೀನಿ ರೀ ಅದನ್ನ. ನಿನ್ನೊಂದು ನಮ್ಮ ತಂಗಿ ಕೊಟ್ಟು ಕಳ್ಸಿದ್ಲು ಸೀರೆನ, ಅದ್ರಂದು ಹಾಕೀನಿ. ಅದು ಯಾವ ಸಾಂಗು ಏನು ಅದು ಹೆಂಗೈತೆ, ಆದ್ರೆ ಮಸ್ತ್ ಅಂದ್ರೆ ಮಸ್ತ್ ಪ್ಲಾನ್ ಮಾಡೀವಿ ರೀ ಅದ್ರದ್ದು. ಹೌದಿಲ್ಲ ರೀ? ಅದನ್ನ ನೋಡಿರಿ, ಅದಕ್ಕೆ ಸಪೋರ್ಟ್ ಮಾಡಿರಿ. ಅದು ನಿಮಗೆ ಬಂದಿಂದ ಗೊತ್ತಾಗುತ್ತೆ ರೀ ಅದು ಏನು ಹೆಂಗೈತೆ ಅಂತ. ಮೇಡಮ್ ರೆಡಿ ಆಗತ್ತೀರಿ. ನಮಸ್ಕಾರ ರೀ. ನಮಸ್ಕಾರ ರೀ.
ನಮಸ್ಕಾರ.
ಇಲ್ಲಿ ಇನ್ನೊಬ್ರು ಮೇಡಮ್ ಅವ್ರು ಎಲ್ಲಿ ಕಾಣೆಗ್ಯಾರೇನು?
ಅವ್ರು ಬಟ್ಟೆಗೆ.
ಇವತ್ತು ನನಗೊಂದು ಸ್ವಲ್ಪ ಆರಾಮಿಲ್ಲಲ್ರಿ, ಬಟ್ಟೆ ತಾವ ತೊಳ್ದಾಕಿ ಹೋಗಕತ್ಯಾರ. ಬ್ಯಾಡ ಅಂತಂದೆ, ಎಲ್ಲ ಮಮ್ಮಿ ತೊಳ್ದಾಕ್ತೀವಿ ಅಂತಂದು. ಅಂದ್ರೆ ಒಗದು ಹಿಂಡಿ ಹೋಕಾರೆ ಎಲ್ಲ ಒಣಗಾಕದ ಹಿಂಡೋದೆಲ್ಲ ನಾ ಮಾಡ್ತೀನಿ. ಸ್ವಲ್ಪ ಆದಷ್ಟು ತಣ್ಣೀರು ಇದನ್ನು ಮಾಡಬೇಡ್ರಿ ಅಂದಾರೆ ಡಾಕ್ಟ್ರು, ತಂಪ್ನ್ಯಾಗಲ್ಲ.
ಹ್ಞೂ.
ನಮ್ಗೆ ಕಾಯ್ಕೊಂತ ಕುಂತ್ಬಿಟ್ಟೈತಿ ಏನ್ರಿ ಫ್ರೆಂಡ್ಸ್ ಅವಷ್ಟು, ಹೌದಿಲ್ಲ?
ಮತ್ತೆ ಆಗ ಬರೋದು ಮನುಷ್ಯರಿಗೆ.
ಬಲ ಬಲ ಇಲ್ದಾಗ ನೆಲ ಎದ್ದು ಬಡಿತಿ ಅಂತ ಹಿಂದೆ ಕಿರಿಯರು ಈ ಶಾಸ್ತ್ರ ಸುಳ್ಳು ಮಾಡಿಲ್ಲ ಅವರು.
ಹ್ಞೂ.
ಈಗ ಬಲ ಇಲ್ಲ ನಮಗೆ, ನೆಲನೂ ಎದ್ದು ಬಿಡ್ತೈತಿ. ನಮಸ್ಕಾರ ರೀ. ಅಷ್ಟೇ ರೀ, ಬಾಯ್ ಹೇಳಿ ಹೋಗ್ಬಿಟ್ರಿ ಅವ್ರು. ಇವತ್ತು ಬುಧವಾರ ಅಲ್ರಿ, ಕಲರ್ ಡ್ರೆಸ್ ಹಾಕ್ಯಂದಾರ ಇಬ್ರು. ಆತ್ ಬಾತ್ರೂಮ್ನಾಗ ಹೋಗ್ಯ ನಾನು. ಹ್ಞೂ, ಇಲ್ಲ ಚಂದತ ಚಂದಾಗೈತೆ ನೋಡ್ರಿ. ಸಂತಿ ಮಾಡಿಲ್ಲ, 3 ವಾರ ಆತದೇನು.
ಈ ವಾರ ಮೇಡಮ್.
ಈ ವಾರ ಯಾವಾಗ ಆಗತ್ತೆ? ಅದು ಒಂದು ಐತಲ್ಲ, ಅದೊಂದು ದೊಡ್ಡದೈತ್ರಿ, ಒಂದು ದೊಡ್ಡದೈತ್ರಿ ಫ್ರೆಂಡ್ಸ. ಅದನ್ನು ಹೆಂಗೆ ನಿಮ್ಮ ಮುಂದೆ ಹೇಳ್ಬೇಕನ್ನೋದು ನನಗೆ ಗೊತ್ತಾಗಕತ್ತಿಲ್ಲ. ಅದು ಅಷ್ಟು ಆದಷ್ಟು ನಮ್ಮ ಆದಷ್ಟು ಜಲ್ದಿ ಹೇಳ್ತೀವಿ ರೀ ಫ್ರೆಂಡ್ಸ್ ಅದು ಏನಂತಂದು. ಈಗ ನಿಮ್ಮ ಮುಂದೆ ಹೇಳಲೇಬೇಕು ರೀ ಅದನ್ನು. ಸಡನ್ನಾಗಿ ಅದು ಯಾಕೆ ಹಂಗಾತಂತನೂ ಗೊತ್ತಾಗಲಿಲ್ಲ ಅದಿಲ್ಲ. ದೇವ್ರ ಹಂಗ.
ಇದು ನೋಡ್ರಿ, ನಮ್ಮ ತಂಗಿದ್ರಿ ಇದು ಡ್ರೆಸ್. ಸೌಮ್ಯ ಹಾಕ್ಯಂದಾಳಲ್ಲ ಒಳ್ಳಮ್ಮ ಕಡೆ. ನಮ್ಮ ತಂಗಿದ್ರಿ, ನಿನ್ನೆ ಕೊಟ್ಟು ಕಳ್ಸ್ಯಾಳ್ರಿ. ನಿನ್ನೆ ಊರಿಗೆ ಹೋಗಿದ್ಲಲ್ರಿ ಸೌಮ್ಯ.
ಚಂದ ಐತಿಲ್ಲ ಮಮ್ಮಿ?
ಹ್ಞೂ, ಚೆನ್ನಾಗಿ. ಊರಿಗೆ ಹೋಗಿದ್ಲಲ್ರಿ, ಕೊಟ್ಟು ಕಳ್ಸಿ ನೋಡ್ರಿ. ಆಕಿದು ಹೊಸದ್ರಿ.
ನೀವು
ಅವ್ರ ಯಜಮಾನ್ರು ತಂದಿದ್ರಂತ್ರಿ ಆಕಿ ಉಟ್ಕೊಳಕಂತಂದು. ಈಕಿ ಇದ್ದಿದ್ಲಂದ್ರೆ ಅವ್ರ ಕಾಕ ಕೊಡಿಸ್ತಿದ್ನಿ ರೀ ಡ್ರೆಸ್ನ. ಮತ್ತು ಅವಸರ ಮಾಡಿ ಬಂದ್ಲ ಸಾಲಿ ಸಂಬಂಧ. ಮತ್ತು ಅದಕ್ಕಂದಲ್ಲ ಅಕ್ಕಿ ಇಲ್ಲವ ನಂದು ಐತಿ ಹೊಸದ, ಹಾಕ್ಯಂದು ಹೋಗು ಅಂತಂದು ಹೇಳಿ ಮತ್ತೊಂದು ನಾಲ್ಕೈದು ಸೀರೆ ಕೊಟ್ಟು ಕಳ್ಸ್ಯಾಳ್ರಿ. ನಾಲ್ಕು ಅದಾವ ನಮ್ಮ ಸೀರೆ. ನಮ್ಮ ತಂಗಿವ ಅದಾವ್ರಿ ಎಷ್ಟಕ್ಕೊಂದು ಸೀರೆ ಹಾಕಿ ವಹಿಸ್ಕೊಂಡೀನಿ. ಹ್ಞೂ, ಮತ್ತು ನನ್ನ ತಾಕಿಲ್ಲಲ್ರಿ ಅಂತ ಸೀರೆ ಅವು, ಅದಕ್ಕೆ ಹಾಕಿದ ಇಸ್ಕೊಂಡೀನಿ ನೋಡ್ರಿ.
ಹ್ಞೂ, ಬಳೆ ನೋಡಿ.
ಇವತ್ತಿನ ವಿಡಿಯೋ ಭಾಳ ಇಲ್ರಿ, ಸ್ವಲ್ಪ ಮಾಡ್ಯಾರ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಗೆ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿರಿ.
ಹ್ಞೂ, ಅದು ರೀಲ್ಸಿಂದ ಹೇಳ್ಬೇಕಂತಂದು ಚಾಲೂ ಮಾಡೀನಿ ನಾನು.
ನಾಳೆಗೆ ಬರ್ತಾವೆ ನೋಡ್ರಿ ರೀಲ್ಸ್.
ಈಗ ಮತ್ತೆ ಸಂಜೆ ಮುಂದೆ ಈಗ ಹೊಳ್ಳಿ ಮಾಡ್ತನ ಇಲ್ಲ ಗೊತ್ತಿಲ್ಲ ಅಡುಗೆ ವಿಡಿಯೋನ ಅಡುಗೆ ಮಾಡ್ತನ.
ಹ್ಞೂ, ಶಾಲೆಗೆ ಹೋಗ್ಬೇಕಿಲ್ಲ? ಹ್ಞೂ, ಊಟ ಮಾಡಿದ? ಹ್ಞೂ, ನಡಿ ಶಾಲೆ ನಡಿ.
ಅದಕ್ಕೆ ಮತ್ತೆ ಅದನ್ನ ಹೇಳಿದ್ರತ್ತಂತಂದು ವಿಡಿಯೋ ಚಾಲೂ ಮಾಡಿದ್ದು ನೋಡ್ರಿ. ಓಕೆರಾ?
ಹ್ಞೂ, ಬರಲ್ಲ ಟೈಮ್ ಆಯ್ತು.
ಹ್ಞೂ.
ಎಲ್ಲರಿಗೆ ಬಾಯ್.
ಹೊಂಟ್ರಿ ನೋಡ್ರಿ. ಸಿದ್ದು ಸರ್ ಇನ್ನೂ ಏನೋ ಹುಡ್ಕಕತ್ಯಾರ. ಅವ್ರ ಸಾಲಿ ಇಲ್ಲೇ ಐತ್ರಿ, ಇವ್ರದ್ದು ದೂರ ಐತಲ್ಲ. ನೋಡ್ರಿ, ಬಟ್ಟೆ ಹಿಂಡಿಟ್ಟಾಳ. ಸೀರೆ ಒಂದಂತ ಒಣಗಕ್ಯಾಳ, ಉಳ್ಕೆದೆಲ್ಲ ಒಣಗಾಕ್ಬೇಕು. ಬ್ಯಾಡ ಅಂತಂದ್ರೆ ಕೇಳಲ್ರಿ ಮಕ್ಳು. ಸಿದ್ದು, ಅಕ್ಕನವ್ರು ಬಿತ್ತಿ ಬಾಕ್ಸ್ ಒಯ್ಯಾಕತ್ತಿದ್ದೇನ?
ಮತ್ತೆ ಅವ್ರು ತಗೊಂಡಲ್ಲಿಲ್ಲ, ನಾನು ತಗೊಂಡಂತಿದ್ನೆ.
ಇನ್ನ ಇಲ್ಲ, ಈಗ ಹೊಂಟಾರಿಲ್ಲ ಅವರು.
ನಾನು ಎಲ್ಲೈತೆ ಅಂತ ಹುಡುಕಾಡಕೊಂಡ್ ಹೊಂಟೇನಿ.
ನಕಲಿ ಮಾಡಾಕತ್ತೇನ್ರಿ ಅವ ಅವ್ರ ಅಕ್ಕನಾರ. ಏ ಕೊಡ, ಒಯ್ಬಾರ್ದಂಗೆ ಹತ್ತಾರ. ನಿನಗೂ ಕಟ್ಟೈತಿಲ್ಲ. ಮೂವರ ಅವಲಕ್ಕಿ ಕಟ್ಕೊಂಡಾರೆ ಫ್ರೆಂಡ್ಸ್.
ಚಪ್ಪಲ್ ಅಲ್ಲ.
ಮೂವರ ಅವಲಕ್ಕಿ ಕಟ್ಕೊಂಡಾರೆ.
ಐತಿ ಅದು, ಇದು ಅಕ್ಕಂದ ದೊಡ್ಡ.
ಹೊಂಟ್ರು ನೋಡ್ರಿ. ನಾನು ಬರ್ತೀನಿ ಕರ್ಕೊಂಡವ್ರೆ, ಆ ಮನ್ಯಾಗ ಮನಸ್ಸು ಬರವಲ್ತು. ಹ್ಞೂ, ಹುಷಾರು ರೀ. ನೋಡ್ರಿ, ಬಟ್ಟೆ ಒಣಗಾಕ್ಬೇಕು ಈಗ. ಹಾಕಿ ಮತ್ತೆ ಹೊಳ್ಳಿ ಸಿಗೋದಾದ್ರೆ ಸಿಗ್ತೀನಿ ರೀ. ಇವತ್ತು ನೋಡ್ತೀನಿ ರೀ, ವಿಡಿಯೋ ಮಾಡೋದಾದ್ರೆ ಮಾಡ್ತೀನಿ ರೀ, ಇಲ್ಲಿಕ್ಕಂದ್ರೆ ಇಲ್ಲ. ಮತ್ತು ರಾತ್ರಿ ಅದೇನಾರ ಒಂದು ಸ್ವಲ್ಪ ಮಾಡ್ತೀನಿ ರೀ ವಿಡಿಯೋ ಅವ್ರು ಬಂದಿಂದ. ಯಾಕಂತಂದ್ರೆ ಅವು ಗುಳ್ಗೆ ತಗೊಂಡಾಗ ಜ್ವರ ಕಮ್ಮಿ ಆಕ್ಕವ್ರಿ, ಮತ್ತು ಗುಳ್ಗೆ ಪವರ್ ಎಲ್ಲ ಕಮ್ಮಿ ಆಗಿಂದ ಜ್ವರ ಜಾಸ್ತಿ ಆಗಾಕತ್ತೇವೆ ನೋಡಿರಿ.